loksabha ಚುನಾವಣೆಯಲ್ಲಿ ರಾಜಧಾನಿ ಬೆಂಗಳೂರಿನ 3 ಕ್ಷೇತ್ರಗಳಲ್ಲಿ ಅತಿ ಕಡಿಮೆ ಮತದಾನವಾಗಿರೋದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಹೆಚ್ಚು ಆಕ್ರೋಶ ವ್ಯಕ್ತವಾಗಿದೆ. ಮತದಾನದಿಂದ ದೂರ ಉಳಿದ ಬೆಂಗಳೂರಿನ ಮತದಾರರು ಬದುಕಿದ್ದೂ ಸತ್ತಂತೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಶ್ರದ್ಧಾಂಜಲಿ ಸಲ್ಲಿಸುತ್ತಿದ್ದಾರೆ. ಹೌದು, ನಗರದ ನಾಗರಿಕರಿಗೆ ಎಲ್ಲಾ ಸೌಲಭ್ಯವೂ ಬೇಕು, ಆದರೆ ಮತದಾನ ಮಾತ್ರ ಅವರಿಗೆ ಬೇಕಾಗಿಲ್ಲ. ಮತದಾನ ಮರೆತು ಮೋಜು ಮಸ್ತಿ ಮಾಡ್ತಾರೆ, ಇವರಿಗೆ ಯಾವ ಸೌಲಭ್ಯವನ್ನೂ ನೀಡಬಾರದು ಎಂದೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲ ಹೋಗಿ ಮತದಾನ ಮಾಡಿದ್ದೇವೆ, ನಮ್ಮ ಕರ್ತವ್ಯವನ್ನ ನಾವು ಮಾಡಿದ್ದು ನಮ್ಮ ಪ್ರದೇಶಗಳು ಅಭಿವೃದ್ಧಿಯಾಗಲೆಂದು ಬಯಸಿದ್ದೇವೆ. ಆದರೆ ಯಾರು ಮತದಾನ ಮಾಡಿಲ್ಲವೋ ಅವರಿಗೆ ಶಿಕ್ಷೆ ಆಗಲೇಬೇಕು. ಅವರಿಗೆ ಶಿಕ್ಷೆ ನೀಡಲು ಸಾಧ್ಯವಿಲ್ಲದಿದ್ದರೆ ಮತದಾನ ಮಾಡಿದವರಿಗಾದರೂ ಕೂಡ ಉತ್ತಮ ಸೌಲಭ್ಯ ಕೊಡಿ. ಮತದಾನ ಮಾಡಿದವರ ಪ್ರದೇಶಗಳಲ್ಲಿ ರಸ್ತೆ, ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಿ. ಹಾಗೇನೇ ಮತದಾನ ಮಾಡಿದವರಿಗೆ ವಿದ್ಯುತ್, ನೀರಿನ ಬಿಲ್ನಲ್ಲಿ ರಿಯಾಯಿತಿ ನೀಡಿ ಎಂದು ಹೆಬ್ಬಾಳದ ಕಿರಣ್ ಅವರು ಆಗ್ರಹಿಸಿದರು. ಇನ್ನು ಬಿಬಿಎಂಪಿ ಹಾಗೂ ಜಿಲ್ಲಾಡಳಿತ ನಗರದ ಮತದಾರರು ಹೆಚ್ಚು ಮತದಾನ ಮಾಡಬೇಕು ಅಂತ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಿದರು. ಇವರು ಅರಿವು ಮೂಡಿಸಿದ ಮೇಲೂ ಕೂಡ ಮತದಾನ ಹೆಚ್ಚಾಗದಿದ್ದರೆ ಆ ಪ್ರದೇಶದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಹೌದು, ದೋಸೆ ಹಾಗೂ ವಡಾ ತಿನ್ನಲು ಹೋಟೆಲ್ಗಳಲ್ಲಿ ಸಾಲಿನಲ್ಲಿ ನಿಲ್ತಾರೆ. ರೈಲು, ಮೆಟ್ರೋ ಟಿಕೆಟ್, ಶಾಲೆಯಲ್ಲಿ ಶಿಕ್ಷಕರೊಂದಿಗೆ ಮಾತನಾಡಲು, ಪ್ರವೇಶ ಪಡೆಯಲು ಗಂಟೆಗಟ್ಟಲೆ ಸಾಲಿನಲ್ಲಿ ನಿಲ್ತಾರೆ. ಆದರೆ 5 ವರ್ಷಕ್ಕೊಮ್ಮೆ ಮತದಾನ ಮಾಡಲು 1 ಗಂಟೆ ಸಮಯ ನೀಡದ ನಾಗರಿಕರಿಗೆ ನಾಚಿಕೆಯಾಗಬೇಕು ಎಂದು ಗೋಪಾಲಕೃಷ್ಣ ಅಭಿಪ್ರಾಯಪಟ್ಟರು. ಹೌದು, ಮತದಾನ ಮಾಡದ ಬೆಂಗಳೂರಿನ ನಾಗರಿಕರು ನಾಲಾಯಕ್ಗಳು, ಅವರಿಗೆ ಏನನ್ನೂ ಕೇಳಲು ಅರ್ಹತೆ ಇಲ್ಲ, ಅವರಿಗೆಲ್ಲ ನನ್ನ ಶ್ರದ್ಧಾಂಜಲಿ ಎಂದು ಕಾಮಾಕ್ಷಿ ಪಾಳ್ಯದ ರವೀಶ್ ಹೇಳಿದರು. ಇನ್ನು ನಗರದ ಕೇಂದ್ರ, ಉತ್ತರ, ದಕ್ಷಿಣ ಹಾಗೆ loksabha ಕ್ಷೇತ್ರಗಳನ್ನು ಹೊರತುಪಡಿಸಿದರೆ ಉಳಿದ 11 loksabha ಕ್ಷೇತ್ರಗಳಲ್ಲಿ ಹೆಚ್ಚು ಮತದಾನವಾಗಿದೆ. ಈ 3 loksabha ಕ್ಷೇತ್ರದ ನಂತರ ಅತಿ ಹೆಚ್ಚು ಮತದಾನವಾಗಿರುವುದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಇಲ್ಲಿ 68.30% ಮತದಾನವಾಗಿದೆ. ಇನ್ನು ಉಳಿದ 10 loksabha ಕ್ಷೇತ್ರಗಳಲ್ಲಿ 70%ಕ್ಕಿಂತಲೂ ಹೆಚ್ಚು ಮತದಾನವಾಗಿದ್ದು 81%ರವರೆಗೂ ಕೂಡ ತಲುಪಿದೆ. ಬೆಂಗಳೂರು ನಗರದ 3 loksabha ಕ್ಷೇತ್ರಗಳಲ್ಲಿನ ಮತದಾನ ಪ್ರಮಾಣ ಕಡಿಮೆಯಾಗಿರೋದ್ರಿಂದ ರಾಜ್ಯದ 14 ಕ್ಷೇತ್ರಗಳ ಒಟ್ಟಾರೆ ಪ್ರಮಾಣದಲ್ಲೂ ಕೂಡ ಕಡಿತವಾಗಿದೆ ನೋಡಿ. ನಮ್ಮ ಮನಸ್ಸು ನಮಗೆ, vote ಎಲ್ಲ ಯಾಕೆ? ರೋಡು, ಸೇತುವೆ, ಮೇಲ್ಸೇತುವೆ, ಮೆಟ್ರೋ ಎಲ್ಲ ಅಭಿವೃದ್ಧಿ ಮಾತ್ರ ಬೆಂಗಳೂರಿಗೆ ಇರಲಿ. ಬೆಂಗಳೂರಿನಲ್ಲಿ ಅತಿ ಕಡಿಮೆ ಮತದಾನವಾಗಿದೆ. ಬುದ್ಧಿವಂತರೇ, IT ವೃತ್ತಿಪರರೇ ಎಲ್ಲಿ ಹೋಗಿದ್ದೀರಿ? ವಾರಾಂತ್ಯದಲ್ಲಿ ಮೋಜಿಗಾಗಿ ಪ್ರವಾಸಿ ತಾಣ, ಪಿಕ್ನಿಕ್ಗೆ ಹೋಗಿದ್ದೀರಾ? ಮತದಾನ ಮಾಡದ ಜನರು ಬರೀ ಬೊಗಳೆದಾಸರು, ದೇಶದ ನಾಗರಿಕರಾಗಲು ಅರ್ಹರಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ನೋಡಿ.